ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಅಧ್ಯಾಯ 1, ಶೈಕ್ಷಣಿಕ ಮನೋವಿಜ್ಞಾನ. ಪ್ರಶ್ನೆ 1, ಮನೋವಿಜ್ಞಾನ ಎಂಬ ಪದ ಸೈಕೆ ಮತ್ತು ಲೋಗೋಸ್ ಎಂಬ ಪದಗಳಿಂದ ಉಗಮವಾಗಿದೆ. ಇವುಗಳಲ್ಲಿ ಸೈಕೆ ಪದದ ಅರ್ಥ? ಉತ್ತರ ಆತ್ಮ. ಪ್ರಶ್ನೆ 2, ಆಧುನಿಕ ಮನೋವಿಜ್ಞಾನ ಯಾವುದನ್ನು ಚರ್ಚಿಸುತ್ತದೆ? ಉತ್ತರ, ವರ್ತನೆಯ ವೈಜ್ಞಾನಿಕ ಅಧ್ಯಯನ. ಪ್ರಶ್ನೆ 3, ಮನೋವಿಜ್ಞಾನ ಒಂದು ವಿಜ್ಞಾನವಾಗಿ ಯಾವುದನ್ನು ಒಳಗೊಳ್ಳುತ್ತದೆ? ಉತ್ತರ, ಪ್ರಯೋಗಗಳು, ವೀಕ್ಷಣೆ ಮತ್ತು ಅಳತೆ. ಪ್ರಶ್ನೆ 4, ಯಾವ ಜ್ಞಾನದ ಶಾಖೆಯಲ್ಲಿ ಮಾನವರ ಹಾಗೂ ಪ್ರಾಣಿಗಳ ವರ್ತನೆಯನ್ನು ಅಧ್ಯಯನ ಮಾಡುವುದಿಲ್ಲ? ಉತ್ತರ, ಭಾಷಾಶಾಸ್ತ್ರ. ಪ್ರಶ್ನೆ 5, ಮನೋವಿಜ್ಞಾನದ ಯಾವ ಶಾಖೆ ಮಾನಸಿಕ ತೊಂದರೆಗಳ ಕಾರಣ ಪತ್ತೆ ಹಚ್ಚುವ ಬಗ್ಗೆ ಚರ್ಚಿಸುತ್ತದೆ? ಉತ್ತರ, ಚಿಕಿತ್ಸಾ ಮನೋವಿಜ್ಞಾನ. ಮುಂದಿನ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನ ಯಾವುದರ ಶಾಖೆಯಾಗಿದೆ? ಉತ್ತರ, ಅನ್ವಯಿಕ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನವು ಏನನ್ನು ಅಧ್ಯಯನ ಮಾಡುತ್ತದೆ? ಉತ್ತರ, ವರ್ತನೆ. ಮನಸ್ಸು ಮತ್ತು ದೇಹಗಳ ನಡುವಿನ ವ್ಯತ್ಯಾಸವನ್ನು ವಿವರಿಸಿದವರು ಯಾರು? ಉತ್ತರ, ರೇನೆ ಡೆಕಾರ್ಟ್. ಯಾವ ಅಂಶವು ಶಿಕ್ಷಕ ವೃತ್ತಿಗೆ ಮನೋವಿಜ್ಞಾನದ ಅಗತ್ಯವನ್ನು ಒತ್ತಿ ಹೇಳುತ್ತದೆ? ಉತ್ತರ, ಮಗುವಿನ ವರ್ತನೆ ಅರಿಯಲು. ಮನೋವಿಜ್ಞಾನದ ಮೊದಲ ಪಂಥ ಯಾವುದು?
ಉತ್ತರ: ರಚನಾ ಪಂಥ. ಶೈಕ್ಷಣಿಕ ಮನೋವಿಜ್ಞಾನವು ತರಗತಿ ಶಿಕ್ಷಕನಿಗೆ ಯಾವ ರೀತಿಯಲ್ಲಿ ಸಹಾಯಕವಾಗಿದೆ? ಉತ್ತರ: ವಿದ್ಯಾರ್ಥಿಯನ್ನು ಅರ್ಥ ಮಾಡಿಕೊಳ್ಳಲು, ಸೂಕ್ತ ಕಲಿಕಾ ಪರಿಸರವನ್ನು ಒದಗಿಸಲು, ತರಗತಿಯಲ್ಲಿ ಶಿಸ್ತನ್ನು ಕಾಯ್ದುಕೊಳ್ಳಲು. ಸಾಮಾನ್ಯರಿಂದ ಭಿನ್ನವಾದ ಅಸಾಮಾನ್ಯ ವ್ಯಕ್ತಿಗಳ ವರ್ತನೆಯ ಬಗ್ಗೆ ಅಧ್ಯಯನ ಮಾಡುವ ಮನೋವಿಜ್ಞಾನದ ಶಾಖೆ. ಉತ್ತರ: ಚಿಕಿತ್ಸಾ ಮನೋವಿಜ್ಞಾನ. ಅಂತರ ವೀಕ್ಷಣೆ ವಿಧಾನವು ಮೂಲತಃ? ಉತ್ತರ: ವ್ಯಕ್ತಿನಿಷ್ಠ ವಿಧಾನ. ವ್ಯಕ್ತಿನಿಷ್ಠೆ ವೀಕ್ಷಣೆ ಅಥವಾ ಸ್ವಯಂ ವೀಕ್ಷಣೆ ಎಂದರೆ? ಉತ್ತರ: ಅಂತರಾವಲೋಕನ. ಅಂತರವೀಕ್ಷಣಾ ವಿಧಾನವನ್ನು ಟೀಕಿಸುವ ಮನೋವಿಜ್ಞಾನಿಗಳು? ಉತ್ತರ: ವರ್ತನಾವಾದಿಗಳು. ವ್ಯಕ್ತಿಯ ವರ್ತನೆಯನ್ನು ತಿಳಿಯಲು ಇದು ಅತ್ಯಂತ ಸರಳ ಹಾಗೂ ವೆಚ್ಚದಾಯಕವಲ್ಲದ ವಿಧಾನ. ಉತ್ತರ: ವೀಕ್ಷಣೆ. ವ್ಯಾಟ್ಸನ್ ರವರು ಹೇಳುವಂತೆ ಮನೋವಿಜ್ಞಾನವು ಯಾವುದರ ಅಧ್ಯಯನವಾಗಿದೆ? ಉತ್ತರ: ವರ್ತನೆ. ಮನೋವಿಜ್ಞಾನದ ಅತ್ಯುತ್ತಮ ಅಧ್ಯಯನ ವಿಧಾನವೆಂದು ಅಂತರಾವಲೋಕನ ವಿಧಾನವನ್ನು ಶಿಫಾರಸು ಮಾಡಿದವರು? ಉತ್ತರ: ರಚನಾವಾದಿಗಳು. ಯಾವ ಪಂಥದ ನಂಬುಗೆಯು ಮನೋವಿಜ್ಞಾನದಲ್ಲಿ ಅವಲೋಕನ ವಿಧಾನಕ್ಕೆ ಹಿಂಬು ನೀಡಿತು? ಉತ್ತರ: ವರ್ತನಾವಾದ. ಶೈಕ್ಷಣಿಕ ಮನೋವಿಜ್ಞಾನದ ಪ್ರಭಾವದಿಂದ ಶಿಕ್ಷಣದಲ್ಲಿ ಮೂಡಿಬಂದ ಅತ್ಯಂತ ಪ್ರಮುಖ ಬದಲಾವಣೆ ಎಂದರೆ? ಉತ್ತರ: ಶಿಶು ಕೇಂದ್ರಿತ ಶಿಕ್ಷಣ. ಶೈಕ್ಷಣಿಕ ಮನೋವಿಜ್ಞಾನದ ಈ ವಿಧಾನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ವಿಜ್ಞಾನದ ಸ್ಥಾನ ತಂದುಕೊಟ್ಟಿದೆ. ಉತ್ತರ: ಪ್ರಾಯೋಗಿಕ ವಿಧಾನ. ಸಹಭಾಗಿ ಅವಲೋಕನದ ಪ್ರಮುಖ ಮಿತಿ ಎಂದರೆ?
ಉತ್ತರ: ಅವಲೋಕನಕ್ಕೆ ಒಳಪಟ್ಟ ವ್ಯಕ್ತಿ ಸ್ವಾಭಾವಿಕ ವರ್ತನೆ ತೋರದಿರುವುದು. ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಉದ್ದೇಶವು ಇದಾಗಿದೆ. ಉತ್ತರ: ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು ಸೂಕ್ತವಾದ ಪ್ರಕ್ರಿಯೆಗಳನ್ನು ಯೋಜಿಸುವುದು. ಮಾನವೀಯ ಮನೋವಿಜ್ಞಾನಿಗಳ ಅಂತಿಮ ಗುರಿ. ಉತ್ತರ: ಮಾನವನ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳುವುದು. ಶೈಕ್ಷಣಿಕ ಮನೋವಿಜ್ಞಾನ ಮೂಲತಃ. ಉತ್ತರ: ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನ ಮೂಲವಾಗಿ ಚರ್ಚಿಸುವ ಅಂಶ. ಉತ್ತರ: ಬೋಧನಾ ಕಲಿಕಾ ಪ್ರಕ್ರಿಯೆ. ಪದ ಉತ್ಪತ್ತಿಯ ಪ್ರಕಾರ ಮನೋವಿಜ್ಞಾನ ಎಂದರೆ? ಉತ್ತರ: ಆತ್ಮದ ಅಧ್ಯಯನ. ಶೈಕ್ಷಣಿಕ ಮನೋವಿಜ್ಞಾನದ ಪ್ರಭಾವದಿಂದ ಶಿಕ್ಷಣದಲ್ಲಿ ಮೂಡಿಬಂದ ಅತ್ಯಂತ ಪ್ರಮುಖ ಬದಲಾವಣೆ ಎಂದರೆ? ಉತ್ತರ: ಶಿಶು ಕೇಂದ್ರಿತ ಶಿಕ್ಷಣ. ಮಕ್ಕಳ ಸಮೂಹ ಒಂದು ಅಭಿರುಚಿಗಳ ವಿನ್ಯಾಸವನ್ನು ಅಧ್ಯಯನ ಮಾಡಲು ಸೂಕ್ತವಾದ ವಿಧಾನ. ಉತ್ತರ: ಸರ್ವೇಕ್ಷಣಾ ವಿಧಾನ. ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಉದ್ದೇಶವು ಇದಾಗಿದೆ. ಉತ್ತರ: ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು ಸೂಕ್ತವಾದ ಪ್ರಕ್ರಿಯೆಗಳನ್ನು ಯೋಜಿಸುವುದು. ವರ್ತನವಾದದ ಪಂಥದ ಪ್ರತಿಪಾದಕರು ಯಾರು? ಉತ್ತರ: ಜೆ.ಬಿ. ವ್ಯಾಟ್ಸನ್. ಮನೋವಿಶ್ಲೇಷಣಾ ಪಂಥದ ಪ್ರತಿಪಾದಕರು ಯಾರು? ಉತ್ತರ: ಸಿಗ್ಮಂಡ್ ಫ್ರಾಯ್ಡ್. ಮಾನವೀಯ ವಾದವನ್ನು ಪ್ರತಿಪಾದಿಸಿದವರು ಯಾರು? ಉತ್ತರ: ಅಬ್ರಹಾಂ ಮಾಸ್ಲೋ ಮತ್ತು ಕಾರ್ಲ್ ರೋಜರ್.
ಗೆಸ್ಟಾಲ್ಟ್ ವಾದವನ್ನು ಪ್ರತಿಪಾದಿಸಿದವರು ಯಾರು? ಉತ್ತರ ಮ್ಯಾಕ್ಸ್ ವರ್ದಿಮೈರ್. ಮನೋವಿಜ್ಞಾನವು ವರ್ತನೆಯ ವಿಜ್ಞಾನವಾಗಿದೆ ಎಂದು ಮೊದಲ ಬಾರಿಗೆ ಪ್ರತಿಪಾದಿಸಿದವರು ಯಾರು? ಉತ್ತರ ಜೆ.ಬಿ. ವ್ಯಾಟ್ಸನ್. ಯಾರು ಜರ್ಮನಿಯ ಲೀಪ್ಜಿಗ್ ಎಂಬಲ್ಲಿ ಮನೋವಿಜ್ಞಾನದ ವಿಶ್ವದ ಮೊದಲ ಪ್ರಯೋಗಾಲಯ ಸ್ಥಾಪಿಸಿದರು? ಉತ್ತರ ವಿಲ್ಹೆಲ್ಮ್ ವುಂಟ್. ಮನೋವಿಜ್ಞಾನದ ತತ್ವಗಳು ಎಂಬ ಪುಸ್ತಕವನ್ನು ಕ್ರಿಸ್ತಶಕ 1890ರಲ್ಲಿ ಪ್ರಕಟಿಸಿದವರು ಯಾರು? ಉತ್ತರ ವಿಲಿಯಂ ಜೇಮ್ಸ್. ಮನೋವಿಜ್ಞಾನದ ಪ್ರಜ್ಞಾನುಭಾವದ ಆಯಾಮವನ್ನು ಟೀಕಿಸಿದವರು ಯಾರು? ಉತ್ತರ ಸಿಗ್ಮಂಡ್ ಫ್ರಾಯ್ಡ್. ಯಾವ ಮನೋವಿಜ್ಞಾನಿ ಮನೋವಿಜ್ಞಾನದಲ್ಲಿ ಪ್ರಜ್ಞಾನುಭಾವ ಆಯಾಮವನ್ನು ಪರಿಚಯಿಸಿದವರು? ಉತ್ತರ ವಿಲ್ಹೆಲ್ಮ್ ವುಂಟ್. ವೈಶಿಷ್ಟ್ಯಪೂರ್ಣ ಸಮಸ್ಯಾಪೂರ್ಣ ಸನ್ನಿವೇಶ ಘಟನೆಯ ಕುರಿತು ಹಲವಾರು ಮೂಲಗಳಿಂದ ಮಾಹಿತಿ ವಿಶ್ಲೇಷಿಸಿ ಅರ್ಥೈಸಿ ಪರಿಹಾರ ಕಂಡುಕೊಳ್ಳುವ ವಿಧಾನ ಯಾವುದು? ಉತ್ತರ ವ್ಯಕ್ತಿ ಅಧ್ಯಯನ. ವ್ಯಕ್ತಿ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಚಿಕಿತ್ಸಕ ವಿಧಾನ. ಮನೋವಿಜ್ಞಾನವು ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ವರ್ತನೆಯ ಅಧ್ಯಯನವಾಗಿದೆ. ಹೀಗೆ ಹೇಳಿಕೆ ನೀಡಿದವರು ಯಾರು? ಉತ್ತರ ವುಡ್ವರ್ತ್ ಮತ್ತು ಮಾರ್ಕ್ವೆಸ್. ಮಾನವನ ಸಂಬಂಧಗಳು ಹಾಗೂ ಮಾನವನ ವರ್ತನೆಗಳ ಅಧ್ಯಯನ ಈ ಹೇಳಿಕೆ ನೀಡಿದವರು ಯಾರು? ಉತ್ತರ ಕ್ರೋ ಮತ್ತು ಕ್ರೋ. ವರ್ತನೆಯು ಧನಾತ್ಮಕ ವಿಜ್ಞಾನವಾಗಿದೆ. ಈ ಹೇಳಿಕೆ ನೀಡಿದವರು ಯಾರು? ಉತ್ತರ ವ್ಯಾಟ್ಸನ್. ನಡತೆ ಮತ್ತು ವರ್ತನೆಗಳ ಅಧ್ಯಯನವೇ ಮನೋವಿಜ್ಞಾನ. ಈ ಹೇಳಿಕೆ ನೀಡಿದವರು ಯಾರು? ಉತ್ತರ ಮ್ಯಾಕ್ ಡೂಗಲ್.
ವರ್ತನೆಗಳನ್ನು ಅನುಭವದ ದೃಷ್ಟಿಕೋನದಿಂದ ಅಧ್ಯಯನ ಮಾಡುವ ಧನಾತ್ಮಕ ವಿಜ್ಞಾನ ಈ ಹೇಳಿಕೆ ನೀಡಿದವರು ಯಾರು? ಉತ್ತರ ಎಸ್.ಎಲ್. ಮನ್. ಬದುಕು ಪ್ರತ್ಯಕ್ಷೀಕರಿಸುವ ಎಲ್ಲ ಬಗೆಯ ಸನ್ನಿವೇಶಗಳಿಗೆ ತೋರುವ ಪ್ರತಿಕ್ರಿಯೆಯನ್ನು ಕುರಿತು ಅಭ್ಯಸಿಸುವುದೇ ಮನೋವಿಜ್ಞಾನ. ಈ ಹೇಳಿಕೆಯನ್ನು ನೀಡಿದವರು ಯಾರು? ಉತ್ತರ ಸ್ಕಿನ್ನರ್. ವರ್ಗಕೋಣೆಯ ಶಿಕ್ಷಕರು ವಿದ್ಯಾರ್ಥಿಯನ್ನ ವೀಕ್ಷಿಸುವುದು ಯಾವ ಸನ್ನಿವೇಶವಾಗಿದೆ? ಉತ್ತರ ನಿಯಂತ್ರಿತ ಸನ್ನಿವೇಶ. ಗ್ರಂಥಾಲಯದಲ್ಲಿ, ಕಾರ್ಯಾಗಾರದಲ್ಲಿ, ಆಟದ ಮೈದಾನಗಳಲ್ಲಿ ವಿದ್ಯಾರ್ಥಿಗಳನ್ನ ವೀಕ್ಷಿಸುವುದು ಯಾವ ಸನ್ನಿವೇಶವಾಗಿದೆ? ಉತ್ತರ ಭಾಗಶಃ ನಿಯಂತ್ರಿತ ಸನ್ನಿವೇಶ. ವಿದ್ಯಾರ್ಥಿಗಳು ಮನೆಯಲ್ಲಿದ್ದಾಗ, ಸಿನಿಮಾ ಮಂದಿರಗಳಲ್ಲಿ, ಹಾಸ್ಟೆಲುಗಳಲ್ಲಿ ಇದ್ದಾಗ ವೀಕ್ಷಿಸುವುದು ಯಾವ ಸನ್ನಿವೇಶ? ಉತ್ತರ ಸ್ವತಂತ್ರ ಸನ್ನಿವೇಶ. ವೀಕ್ಷಣಕಾರ ವೀಕ್ಷಣೆಗೆ ಒಳಪಡುವ ವ್ಯಕ್ತಿಯ ಜೊತೆಗೆ ಇದ್ದು ವೀಕ್ಷಣೆ ಮಾಡುವುದು ಯಾವ ಅವಲೋಕನ? ಉತ್ತರ ಸಹಭಾಗಿ ಅವಲೋಕನ. ವೀಕ್ಷಣಕಾರ ವೀಕ್ಷಣೆಗೆ ಒಳಪಡಲಾದ ವ್ಯಕ್ತಿಯಿಂದ ದೂರವಿದ್ದು ವೀಕ್ಷಿಸುವುದು ಯಾವ ಅವಲೋಕನ? ಉತ್ತರ ಸಹಭಾಗಿತ್ವ ಇಲ್ಲದ ಅವಲೋಕನ. ನಿಯಂತ್ರಿತ ಸನ್ನಿವೇಶದಲ್ಲಿ ವರ್ತನೆಯ ವಸ್ತುನಿಷ್ಠ ವೀಕ್ಷಣೆ ಮಾಡಲು ವೈಜ್ಞಾನಿಕ ವಿಧಾನದ ಬಳಕೆ ಮಾಡುವ ವಿಧಾನ ಯಾವುದಾಗಿದೆ? ಉತ್ತರ ಪ್ರಾಯೋಗಿಕ ಪದ್ಧತಿ. ಪ್ರಯೋಗಕಾರ ಸ್ವತಂತ್ರ ಚರಾಂಶದ ಪರಿಣಾಮವನ್ನು ಕಂಡುಕೊಳ್ಳುವ ಚರಾಂಶ ಯಾವುದಾಗಿದೆ? ಉತ್ತರ ಪರತಂತ್ರ ಚರಾಂಶ. ಪ್ರಯೋಗಕ್ಕೆ ಆಯ್ಕೆ ಮಾಡಿದ ಸಮಸ್ಯೆಯಲ್ಲಿಯ ಸ್ವತಂತ್ರ ಮತ್ತು ಪರತಂತ್ರ ಚರಾಂಶಗಳನ್ನು ಹೊರತುಪಡಿಸಿ ಇನ್ನುಳಿದ ಅನೇಕ ಅಂಶಗಳು ಯಾವ ಚರಾಂಶದ ಮೇಲೆ ಪ್ರಭಾವ ಬೀರುತ್ತದೆ? ಉತ್ತರ ಅಸಂಗತ ಚರಾಂಶ.
ಫ್ರೆಂಡ್ಸ್, ಇದಿಷ್ಟು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಬರುವ ಅಧ್ಯಾಯ 1ರ ಪ್ರಮುಖ ಪ್ರಶ್ನೋತ್ತರಗಳಾಗಿದೆ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೆ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.